ತಾಳಿಕೋಟೆ ಪಟ್ಟಣದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಎಸ್ಕೆ ಕಲಾ ವಾಣಿಜ್ಯ ಹಾಗೂ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಂದ ಪ್ರಥಮ ಬಾರಿಗೆ ಮಾರ್ಕೆಟ್ ಮೇಳ ಎಂಬ ವಿನೂತನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ದಿನಾಂಕ 25/11/2025ರಂದು ಮಹಾವಿದ್ಯಾಲಯದ ಆವರಣದಲ್ಲಿ ಈ ಮಾರ್ಕೆಟ್ ಮೇಳ ನಡೆಯಲಿದೆ. ತಾಳಿಕೋಟೆ ಪಟ್ಟಣದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಎಸ್ಕೆ ಕಲಾ ವಾಣಿಜ್ಯ ಹಾಗೂ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಂದ ಪ್ರಥಮ ಬಾರಿಗೆ ಮಾರ್ಕೆಟ್ ಮೇಳ ಎಂಬ ವಿನೂತನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ದಿನಾಂಕ 25/11/2025ರಂದು ಮಹಾವಿದ್ಯಾಲಯ ಆವರಣದಲ್ಲಿ ಈ ಮಾರ್ಕೆಟ್ ಮೇಳ ನಡೆಯಲಿದೆ. ಇಲ್ಲಿ ರುಚಿಕರವಾದ ಆಹಾರ ಮಳಿಗೆಗಳು, ಆಕರ್ಷಕವಾದ ಬಟ್ಟೆಗಳು, ಮನರಂಜನೆಯ ಆಟಗಳು ಮತ್ತು ವಿವಿಧ ಬಗೆಯ ಸ್ಪರ್ಧಾತ್ಮಕ ಪುಸ್ತಕ ಮಳಿಗೆಗಳು ಇನ್ನು 10 ಹಲವು ಈ ಮಾರ್ಕೆಟ್ ಮೇಳದಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಬೇಕೆಂದು ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಡಿಬಿ ಮುಗುಡ್ಲಿಮಠ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ ತಿಳಿಸಿದ್ರು. ಅದೇ ರೀತಿ ವಾಣಿಜ್ಯ ವಿಭಾಗದ ಉಪನ್ಯಾಸಕರಾದ ಶ್ರೀಮತಿ ನೇಹಾ ನಾವದಗಿ ಅವರು ಮಾತನಾಡಿ, ವಾಣಿಜ್ಯ ವಿಭಾಗದ ಮಕ್ಕಳಿಗೆ ಕಲಿಕೆಯ ಜೊತೆ ವ್ಯಾಪಾರ ಮತ್ತು ವಸ್ತುಗಳ ಮೇಲಿನ ಬೆಲೆ ಹೇಗೆ ನಿಗದಿ ಮಾಡಬೇಕು ಅಂತ ತಿಳಿಸಲು ಅವರಿಗೆ ಈ ಮಾರ್ಕೆಟ್ ಮೇಳ ಆರಂಭಿಸಲಾಗಿದೆ ಅಂತ ಹೇಳಿದ್ರು. ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಮಾರ್ಕೆಟ್ ಮೇಳದ ಕುರಿತು ಅವರ ಮಾತುಗಳು. ಈ ಮಾರ್ಕೆಟ್ ಮೇಳದಲ್ಲಿ ಏನೆಲ್ಲ ಸಿಗುತ್ತೆ ಅಂತ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ವಿವಿಧ ಬಗೆಯ ಆಹಾರ ಮಳಿಗೆಗಳು, ಆಕರ್ಷಕವಾದ ಬಟ್ಟೆಗಳು, ಸ್ಪರ್ಧಾತ್ಮಕ ಪುಸ್ತಕಗಳು, ಆಟೋಮೊಬೈಲ್, ಕಾರ್, ಬೈಕುಗಳಿಗೆ ಲಭ್ಯ ಇರುವ ಬಿಡಿ ಭಾಗಗಳು ಇನ್ನೂ 10 ಹಲವು ಒಂದೇ ಮಾರ್ಕೆಟ್ ಮೇಳದಲ್ಲಿ ಲಭ್ಯವಿದ್ದು, ಇದರ ಸದುಪಯೋಗವನ್ನ ಎಲ್ಲಾ ಸಾರ್ವಜನಿಕರು ಪಡೆದುಕೊಳ್ಳಿ, ಈ ಮಾರ್ಕೆಟ್ ಮೇಳದಲ್ಲಿ ಭಾಗಿಯಾಗಿ ಹಾಗೂ ಯಶಸ್ವಿಗೊಳಿಸಿ ಅಂತ ಮನವಿ ಮಾಡಿಕೊಂಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಮಹಾವಿದ್ಯಾಲಯದಲ್ಲಿ ಎಸ್ ಕೆ ಕಲಾ ವಾಣಿಜ್ಯ ಹಾಗೂ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಪ್ರಥಮ ಬಾರಿಗೆ ವಾಣಿಜ್ಯ ವಿಭಾಗದಿಂದ ವಾಣಿಜ್ಯ ವಿಭಾಗದ ಎಲ್ಲ ವಿದ್ಯಾರ್ಥಿಗಳು ವಾಣಿಜ್ಯ ಶಾಸ್ತ್ರದ ಉಪನ್ಯಾಸಕರ ಮಾರ್ಗದರ್ಶನದಲ್ಲಿ ಒಂದು ವಿನೂತನವಾದ ಮಾರ್ಕೆಟ್ ಮೇಳ ಎಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದು ಇದೇ ತಿಂಗಳು, ಅಂದರೆ ಬರೋ ಮುಂದಿನ ವಾರದಲ್ಲಿ ಮಂಗಳವಾರ ದಿನ ದಿನಾಂಕ 25ರಂದು ಮಾರ್ಕೆಟ್ ಮೇಳ ಅಂತ ಒಂದು ಕಾರ್ಯಕ್ರಮ, ವಿನೂತನ ಕಾರ್ಯಕ್ರಮ. ಇಲ್ಲಿ ರುಚಿಕರವಾದ ಆಹಾರ ಮಳಿಗೆಗಳು, ಆಕರ್ಷಕವಾದ ಬಟ್ಟೆ ಮಳಿಗೆಗಳು, ಮನರಂಜನೆ ಆಟಗಳು ಹಾಗೂ ವಿವಿಧ ರೀತಿಯ ಮಳಿಗೆಗಳಲ್ಲಿ ಬರ್ತಾವೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ವಿದ್ಯಾರ್ಥಿಗಳು ಮಾಡಿದಂಥ, ಸಂಘಟನೆ ಮಾಡಿದಂಥ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮತ್ತೆ ಮುಂದಿನ ವರ್ಷ ಇಂಥ ಕಾರ್ಯಕ್ರಮಗಳು ನಡೀಲಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರಗಳು. ನಾನು ಶ್ರೀಮತಿ ಸ್ನೇಹಾ ನಾವದಗಿ, ವಾಣಿಜ್ಯ ವಿಭಾಗದ ಮುಖ್ಯಸ್ಥೆ.
ಈ ಕಾರ್ಯಕ್ರಮವನ್ನು ಮಾರ್ಕೆಟ್ ಮೇಳ 2025 ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದರ ಹಿಂದಿನ ಉದ್ದೇಶ ಏನಂದರೆ, ನಾವು ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಅಷ್ಟೇ ಮಾಡದೆ ವಿದ್ಯಾರ್ಥಿಗಳಿಗೆ ಪ್ರಾಕ್ಟಿಕಲ್ ನಾಲೆಜನ್ನು ಕೊಡುವುದರ ಜೊತೆಗೆ ನಾವು ಅವರ ನಾಲೆಜನ್ನು ಹೆಚ್ಚಿಸಲಿಕ್ಕೋಸ್ಕರ ಇಂಥ ಮೇಳಗಳನ್ನು ಹಮ್ಮಿಕೊಂಡಿರ್ತೀವಿ. ಇಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಏನನ್ನ ತಿಳಿಪಡಿಸ್ತೇವೆ ಅಂತಂದ್ರೆ, ಒಂದು ವ್ಯವಹಾರವನ್ನು ಯಾವ ಥರ ಆರಂಭಿಸಬೇಕು, ವ್ಯವಹಾರ ಆರಂಭಿಸುವಲ್ಲಿರುವಂಥ ಹಂತಗಳು, ಗ್ರಾಹಕರನ್ನು ಸೆಳೆಯುವಿಕೆ ಹಾಗೂ ವಸ್ತುವಿನ ವೆಚ್ಚಗಳನ್ನು ಹೇಗೆ ನಿರ್ಧಾರ ಮಾಡಬೇಕು, ಈ ಥರ ಮುಂತಾದ ಪ್ರಾಕ್ಟಿಕಲ್ ನಾಲೆಜನ್ನು ನಾವು ಅವರಿಗೆ ಕೊಡ್ಲಿಕ್ಕೆ ಇಚ್ಛಿಸ್ತೀವಿ. ಹಾಗಾಗಿ ವಿದ್ಯಾರ್ಥಿಗಳೇ ಏನು ಮಾಡ್ಯಾರ ಅಂತಂದ್ರೆ ನಮ್ಮಲ್ಲಿ ಈ ಥರ ಒಂದು ಮೇಳವನ್ನು ಹಮ್ಮಿಕೊಂಡಾರ. ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ವಿದ್ಯಾರ್ಥಿಗಳು ತಯಾರಿಸಿದಂಥ ವಸ್ತುಗಳನ್ನು ಖರೀದಿಸಿ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಬೇಕೆಂದು ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಮಸ್ಕಾರ ವೀಕ್ಷಕರೇ, ನಾನು ಇರುವುದು ಏನಪ್ಪ ಇವತ್ತು ಅಂತಂದ್ರೆ ಎಸ್ ಕೆ ಮಹಾವಿದ್ಯಾಲಯದಲ್ಲಿ. ಎಸ್ ಕೆ ಮಹಾವಿದ್ಯಾಲಯದಲ್ಲಿ ಇದೇ 25ನೇ ತಾರೀಕು ಏನಪ್ಪ ಅಂತಂದ್ರೆ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಏನಪ್ಪ ಅಂತಂದ್ರೆ ಮಾರ್ಕೆಟ್ ಮೇಳವನ್ನು ಆರಂಭಿಸಿದ್ದಾರೆ. ಯಾವ ರೀತಿ ಮಾರ್ಕೆಟ್ ಮೇಳದಲ್ಲಿ ಏನೆಲ್ಲ ವಸ್ತುಗಳು ಇರ್ತಾವ, ಏನೆಲ್ಲ ತಿಂಡಿ ತಿನಿಸುಗಳು ಇರ್ತಾವ ಅನ್ನೋದನ್ನು ನಮ್ಮ ಜೊತೆಗೆ ವಿದ್ಯಾರ್ಥಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ ನಾನು. 25ನೇ ತಾರೀಕು ಏನಪ್ಪ ಅಂತಂದ್ರೆ ಮಾರ್ಕೆಟ್ ಮೇಳವನ್ನು ಆರಂಭಿಸಿದ್ರು ಮಹಾವಿದ್ಯಾಲಯದಲ್ಲಿ. ಯಾವೆಲ್ಲ ವಸ್ತುಗಳು ಅಂತಂದ್ರೆ ಪ್ರದರ್ಶನದಲ್ಲಿ ಇರ್ತಾವ?
ಅಲ್ಲಿ ರುಚಿಕರವಾದಂತಹ ಆಹಾರ ಪದಾರ್ಥಗಳು ಇರ್ತಾವ್ರಿ. ಅದರಲ್ಲಿ ಅಂದ್ರೆ ವಡಾಪಾವು, ಪಾನಿಪುರಿ, ಗೋಬಿ ಮಂಚೂರಿ ಮತ್ತು ಇನ್ನಿತರಾದ ಸ್ನ್ಯಾಕ್ಸ್ ಐಟಮ್ಸ್. ತಾಳಿಕೋಟೆ ಸುಪ್ರಸಿದ್ಧವಾದ ಪಂಚರಂಗಿ ಸಿಗುತ್ತದೆ. ಹುಬ್ಬಳ್ಳಿಯ ಸುಪ್ರಸಿದ್ಧವಾದಂಥ ಗಿರ್ಮಿಟ್ ಹಾಗೂ ಬಜ್ಜಿ ಇಲ್ಲಿ ಅವೈಲೇಬಲ್ ಇದೆ. ಆಯುರ್ವೇದಿಕ್ ಉತ್ಪನ್ನಗಳು ಸಿಗುತ್ತವೆ.
ತದನಂತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲವಾಗುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುವಂತಹ ಪುಸ್ತಕಗಳು ಇಲ್ಲಿ ದೊರೆಯುತ್ತವೆ ಮತ್ತು ಎಲ್ಲ ಕಂಪನಿಯ ಆಟೋಮೊಬೈಲ್ಸ್ ಪಾರ್ಟ್ಸ್ಗಳು ಇಲ್ಲಿ ದೊರೆಯುತ್ತವೆ ಮತ್ತು ಮಾರಾಟವಾಗುತ್ತವೆ. ನಮಗೂ ಪ್ರೋತ್ಸಾಹಿಸಿ ಮತ್ತು ಖರೀದಿಸಿ. ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನ ಎಲ್ಲ ವೆರೈಟಿ ವೆರೈಟಿ ಆಕರ್ಷಿತ ಡ್ರೆಸ್ಸಸ್, ಬಟ್ಟೆಗಳು
ಗ್ಯಾಪ್ ಬಿಡ್ಬೇಕಂತ ಹೇಳತ್ತೇನೆ, ಹಚ್ಬಿಡ್ತೇನೆ.
ಬಂದು. ಇಲ್ರಿ.
ಮ್ಯಾಲ ಟಿವಿ.
ಉತ್ತರ ಕರ್ನಾಟಕದ ಪ್ರಸಿದ್ಧ ಖಾದ್ಯಗಳು ನಮ್ಮಲ್ಲಿ ಸಿಗ್ತವೆ.
Suresh Dodmani, SSV TV news, Talikote.